ನೀವು ಯಾವ್ದೋ ಹುಡುಕಿದ್ರೆ ಮಾಡ್ಕೊಂತಾನೆ.
ಮಾಡ್ಕಂತ ಈಗ ಏನು ಹೊಸದು?
ಹಾಂ,
ಅಯ್ಯೋ ನನ್ನ ಮದುವೆಯಂತೆ.
ಅದು ಮೊಸರು ಕುಡಿಯೋ ಥರ ಇದೆ.
ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಬಂಕಲ್ ಪೆಟ್ರೋಲ್ ಖಾಲಿ ಆಗ್ಬಿಟ್ಟಿದೆ. ನಮ್ಮ ಗಜನ್ ಕರ್ಕೊಂಡು ಇವತ್ತು ಪೆಟ್ರೋಲ್ ಹಾಕಿಸ್ಕೊಂಡು ಸೀದಾ ಹೋಗ್ತಾ ಇರೋದೆ. ಗಜಣ್ಣ ಎಲ್ಲಿಗೆ ಹೋಗ್ತಾ ಇರೋದು? ಹೇಳ, ನೀನ್ ಲವರ್ ಹೆಸರು ಹೇಳ.
ಯಾವ ನಾನು ಲವರ್ ಹೆಸರು ಗೊತ್ತಿಲ್ಲ.
ಏಯ್, ಮೊನ್ನೆ ಕರ್ಕೊಂಡು ಹೋಯ್ತೀನಿ, ಮೊನ್ನೆ ಕರ್ಕೊಂಡು ಹೋಗಿ.
ಯಾರು?
ಮೊನ್ನೆ ಈ ಫೇಸ್ಬುಕ್ ಆಗಿದೆ, ಯಾವ ಹುಡುಗಿ ಕರ್ಕೊಂಡು ಹೋಯ್ತಲ್ಲ,
ನಾನು ಅದು ನಂದು ಹಳೆ ಹುಡುಗಿ.
ಹಳೆ ಹುಡುಗಿ. ಹಾಂ, ಮತ್ತೆ ಹಳೆ ಹುಡುಗಿ ಐತಾ?
ಹಾ, ಅದು ಇದೆ,
ಆಯ್ತು.
ಹಾಂ, ಮಾರ್ಸಿ
ಮರ್ತಿಲ್ಲ, ಮನ್ಸಲ್ಲಿ ಇದ್ದಾಳಂತೆ ಇನ್ನ. ನೀವು ಯಾವ್ದೋ ಹುಡುಕಿದ್ರೆ ಮಾಡ್ಕೊಂತಾನೆ.
ಮಾಡ್ಕಂತ ಈಗ ಏನು ಹೊಸದು?
ಹಾಂ, ಹೊಸದೇ.
ಇದು
ಅದು ಕರ್ಕೋತೆ ಆ
ಇದು
ಕರಸ್.
ಸುಬ್ಬ.
ಹಾಂ, ಯಾವಾಗ?
ಯಾವಾಗ ಕರ್ಗಿಸ್ತೀಯಾ?
ಇನ್ನೂ ಟೈಮ್ ಐತೆ.
15 ಬಿಡ್ಡೆ ಉಂಡೋನ್ ಕರಗ್ತದ ಅದು ಎಷ್ಟು?
ಮುದ್ದೆ ಮುದ್ದೆ ದಪ್ಪ ಆಗ್ತಾ.
ಹಾಂ, 15 ಮುದ್ದೆ ಉಂಡೋನೆ
ಏಯ್ ಗಜ,
ಹಾಂ,
ಆಟಗಾಟಿ ನಮ್ದು ಕೊನೆಗಾಲ.
ಯಾವ ಊರಣ್ಣ ನಿಮ್ಮದು? ಕುಣಿಗಲ್ ಹತ್ರ
ಕುಣ್ಕರು ಇಲ್ಲ, ಈಗ ಕುಡ್ಕೊಂಡು ಹೋಗಿದ್ದು ನಾವು.
ಹ್ಞೂ, ಯಾವಾಗ?
ಇವಾಗ ಅಲ್ಲಿಗೆ ತಾನೇ ಹೋಗ್ತಿರೋದು ನೀನು?
ಹಾಂ,
ಕುಣಿಗಲ್ಗೆ ಹೋಗ್ತಿರೋದು ಇವಾಗ ಅವನು.
ಏನಕ್ಕೆ
ನೋಡ್ದಾ ಬುಚ್ಚಿಗೆ ಎಂತ ಒಳ್ಳೆ ಬುದ್ಧಿ
ಬುದ್ಧಿ
ಒಳ್ಳೆ ಬುದ್ಧಿ ಬಂದಲ್ಲ.
ಬಂದಿದೆ ನೋಡ್ದಾ? ನೀನು ಇದೆಯಾ?
ಏ ಯಾಕೋ ಬರೋಣ.
ಒಬ್ರಿಗೆ ಅವ್ನು ಟೀ ಕುಡಿದೇನಾ ಇದುವರೆಗೂ?
ಸಾಂಬಾರು ಮಾಡೋಕಿನ್ನ
ನಿನ್ನೆ ಸಾಮಾನು ಮಾಡೋಕ್ಕೆ
ಟೀ ಕುಡಿ.
ನಾನು ಟೀ ಕುಡಿಯೋದು ಕೊಡ
ಏ ಕುಡಿಯಾ.
ಕೊಡಲ್ಲ.
ಅವ್ನು 3 ಸಲ 6 ತಗೊಂಬ ಅಣ್ಣ, ಒಂದು ಸಲ ಅಲ್ಲ,
ಟೀ ಕುಡಿಯೋ.
ಬೈಲ ಬುದ್ಧಿ.
6 6 ಬೇಕು.
ಏ ಗಜನ್ ಕೊಡ,
ಗಜನ್ ಕೊಡ, ಗಜ ಕುಡಿಬೇಕು ಫಸ್ಟು.
ನಿಮ್ಮ ಅದಕ್ಕೆ ಕೊಡು, ಇಲ್ಲ ಅವ್ರು BP ರಜ್ ಮಾಡ್ತಾರೆ.
1 ಲೀಟ್ರ್ ಬೇಕಾ?
ಸಾಲಲ್ಲ.
ಏನ ಏನು
ಲೀಟ್ರು ಹಾಂ.
ಹಾಲು.
ಹಾಲು ನಾನು ಜಾಸ್ತಿ ಕುಡಿತೀನಿ ಅಷ್ಟೇ.
ಡೈಲಿ ಎಷ್ಟು ಲೀಟ್ರ್ ಕುಡಿತೀಯಾ ಕಾಫಿ ಟೀ?
ಇದು ಬಂದು ಬಂದು ಒಂದು ಲೀಟರ್ ಕುಡ್ದಿಲ್ಲ, ಬರೀ ಟೀ ಕಾಫಿ ಕುಡಿತೀನಿ. ಹೌದಲ್ಲ ನಮ್ಮ
ಮತ್ತೆ ಹೋಗ್ಬಿಡು ಅವ್ರ ಜೊತೆ.
ಏನು
ಗಜ ಗಜ, ಇವನು ಯಾರು ಗಜ ಅವನು? ಗಜ ಅವನು ಯಾರು ಗಜ ಅವನು?
ಹಾಂ ಸ್ವಾಮಿ ಕುಂಕುಮ ಸ್ವಾಮಿ ಅಂತ
ಯಾರು ಇವನು? ಏನೋ ಕುಂಕುಮ ಸ್ವಾಮಿನ? ಕುಂಕುಮ ಸ್ವಾಮಿ ಅಂತ ನೀವು.
ಕುಂಕುಮ ಹಾಗೂ ಕುಂಕುಮ ಸ್ವಾಮೀಜಿ ಅವ್ನು ಚೆನ್ನಾಗಿ ಹೇಳ್ತಾನೆ.
ಕುಂಕು ತುಮಕು ತುಮಕು ಸ್ವಾಮಿ ಅಲ್ಲ.
ತುಮಕು ತುಮಕು ಸ್ವಾಮಿ
ಏಯ್ ಇನ್ನೊಂದು ಲೋಟ ಇಸ್ಕೊಳ
ಯಾಕೆ ನಾನು ಬೇರೆ ಒಂದು ಲೋಟ
ಸಾಕ ನಂಗೆ ಇವಾಗ. ಅಯ್ಯ, ಹಸು ಹಸು ಹೇಳ್ದಂಗೆ ಹೇಳಿ ಗಜ, ಹಸು ಹೇಳ್ದಂಗೆ ಹೇಳಿ.
ಹಸು ಎರೆ ನನಗೆ ಬರಲ್ಲ.
ನೀನು ಹೇಳಿ, ಹಸು ಹೇಳ್ದಂಗೆ ಹೇಳಿ. ಹ್ಞೂ,
ಅದು ಮೊಸರು ಕುಡಿಯೋ ಥರ ಇದೆ.
ಏ ಮೊಸರನ್ನೇ ಕುಡಿ ನೀನು.
ಹೌದಾ? Thank you. ಇನ್ನೊಂದು
ಏನು ಗಜ ಅವನು? ಆದರೂ ಬರ್ತಾ ಬರ್ತಾ ಸ್ಮಾರ್ಟ್ ಆಗ್ಬಿಟ್ಟಲ್ಲ ಗಜ, ಹೆಂಗೆ ಇದೆ?
ದೇವ್ರ ಇಚ್ಛೆ,
ದೇವ್ರ ಇಚ್ಛೆ, ಮೆಚ್ತೆ ಕಣೋ ನಿನ್ನ.
ಅದು ಯಾರು ಯಾವ ಸ್ಟೈಲ್ ಕೊಡ್ತಾರೆ ಆ ಸ್ಟೈಲ್ ತಗೊಂಬರ್ತೀನಿ.
ಇವಾಗ
ಸ್ಟಾಕ್ ನಾನು ಈಗ ಏನೂ ಮಾತಾಡೋದು.
ಅದಕ್ಕೆ ಹಿಂಗೆ ಕ್ಯೂಟ್ ಆಗಿಬಿಟ್ಟಿದ್ಯಾ.
ಹಾಂ ಹಾಂ,
ಏನು ಹಚ್ಕೊಂತೀಯ ಮುಖಕ್ಕೆ ಇಷ್ಟು ಶೈನಿಂಗ್ ಹೊಡಿತಾ ಇದೆ?
ಏನಿಲ್ಲ, ಶೇವಿಂಗ್ ಮಾಡಿದ್ರು ಹಿಂಗೆ ಅನಿಸ್ತಿದೆ. ಶೇವಿಂಗ್ ಮಾಡಿದ್ರೆ ಚೆನ್ನಾಗಿ ಕಾಣೋಣ ನಾನು.
ಸಿಗೋರೆ ರಾಮಲಿಂಗ.
ಬರುತ್ತೆ ಗಡ್ಡ ಬರುತ್ತೆ ನಿಂಗೆ?
ಚೂರು ಚೂರು ಬರ್ತೇನೆ.
ಚೂಚೂರು ಅದನ್ನೇ ಕ್ಲೀನ್ ಮಾಡ್ಬಿಟ್ಟಿದ್ಯಾ?
ಕಿರಿಂಗ್ ಮಾಡ ಕೆಲ್ಬಿಟ್ಟು ಬರೀತಾನೆ ಬರ್ತಾನೆ ಇರುತ್ತೆ.
ಕೆರೆದ್ಬಿಟ್ರೆ ಬರ್ತಾ ಇರುತ್ತೆ. ಗಾಯ ಎಲ್ಲ ವಾಸಿ ಆಗ್ಬಿಟ್ಟಿದೆ.
ಹ್ಞೂ, ಇನ್ನೂ ಸ್ವಲ್ಪ ಐತೆ ಅದೂ.
ಹಾಂ,
ಕಿಟಕಿ ಚೆರಿಗೆ ಬಂದ್ಬಿಡುತ್ತೆ.
ಚಳಿಗೆ ಮತ್ತೆ ಬಂದ್ಬಿಡುತ್ತಾ?
ಅಮ್ಮ ತಾಯಿ,
ಅಮ್ಮ ಚಾಯಿ, ಅಮ್ಮ ತಾಯಿನೋ ಅಮ್ಮ ಚಾಯಿನೋ ಏನೋ ಹೇಳ್ತೀಯಲ್ಲ.
ನಾನು ಅಮ್ಮ ತಾಯಿ ಅಂತೀನಿ.
ಅಮ್ಮ ಚಾಮುಂಡಿ.
ಚಾಮುಂಡಿ,
ನೀನು ಮಹಿಷಾಸುರನಾ?
ಬಸಾಸುರ.
ಬಕಾಸುರ ನೀನು.
ಹ್ಞೂ,
ಮತ್ತೆ ಗಜ ಹೆಂಗಿತ್ತು ನೆನ್ನೆ ಹೋಗಿದ್ದಲ್ಲ ಇದಕ್ಕೆ?
ಚೆನ್ನಾಗಿತ್ತಪ್ಪ. ಅದು ನಮ್ಮ ಬಸವ ತುರ್ದಿರಿ ನಾನು ನೋಡ್ತಿದ್ದೆ.
ಚೆನ್ನಾಗಿ. ಬಸವ ಕಾಲಲ್ಲಿ ತುಳಿದ್ಬಿಟ್ನಾ?
ಹಾಂ, ನೀನು ನೋಡಿರೋ ಎಲ್ಲ ಇರೋರೆಲ್ಲ ನಗ್ತಿದ್ದಾರೆ ಅಲ್ಲಿ.
ಹೌದಾ? ಬಿಡೋ ಗಜ, ತಲೆ ಕೆಡ್ಸ್ಕೊಡ ನಗೋರ್ ಬಗ್ಗೆ.
ಹ್ಞೂ, ನನಗೆ ಅದೆಲ್ಲ ಏನಿಲ್ಲ.
ಹ್ಞೂ,
ವಿಜಯ್ ಏನಾರ ಅನ್ನ ಕಡೆ ಜೊತೆಗ ನನ್ನ ಜೊತೆಗ?
ಯಾರ ಜೊತೆ ಬತ್ತಿ?
ಅಪ್ಪ ಜೊತೆ.
ಅಪ್ಪ ಜೊತೆ ಬತ್ತಾನಂತೆ ಅವನು.
ಹೋಗಪ್ಪ,
ನೀನು ಯಾರ ಜೊತೆ ಬತ್ತಿ?
ನನ್ನ ಸ್ವಾಮಿ ಜೊತೆ.
ಓ ಸ್ವಾಮಿ, ದೇವ್ರ ಜೊತೆ ಬತ್ತೀಯ ನೀನು?
ಹ್ಞೂ ಹ್ಞೂ, ನಮ್ದು ಯಾವತ್ತು ಅದೇ ಜೊತೆ ಬಂದು
ಅದಕ್ಕೆ ಕಣ ನೀನೊಂಥರ ದೇವರು.
ನೀನ್ ಯಾರ ಜೊತೆ ಬರ್ತೀಯಣ್ಣ?
ನಾಲ್ಕು.
ನಾನು ದೇವ್ರು, ಇನ್ನೊಬ್ರು ದೇವ್ರು ಇದ್ದಾರಲ್ಲ, ಯೋಗೇಶ್ ದೇವರು,
ಅವ್ರ ಜೊತೆ ಬರ್ತೀಯಾ?
ಅವ್ರ ಜೊತೆ ಬರ್ತೀನಿ.
ಹಾಂ, ನೀನು ಅದೇ ದೇವ್ರ ಜೊತೆಗೆ ಬರ್ತಾ, ನಾನು ಅದೇ ದೇವ್ರ ಜೊತೆಗೆ. ಹೋಗೋಣ.
ನೀನು ದೊಡ್ಡ ದೇವ್ರ ಜೊತೆ ಬರ್ತೀಯಾ, ಸ್ವಾಮಿ ಜೊತೆ?
ಏನು ಹೂವು ಹಳಕಲ್ವ ಅಲ್ಲೇ ಆಯ್ತಾ?
ಆಕಲ್ ಬಗ್ಲೆ, ಆಕಲ್ ಬಗ್ಲೆ.
ಬರ.
ಗಜ ಎಲ್ಲೋಗ್ತಿದ್ಯಾ ಇವಾಗ ನೀನು? ಲವ್, ಎಷ್ಟು ಕಿಲೋಮೀಟ್ರ್ ಇದೆಯಾ ಇಲ್ಲಿಂದ
ಇಲ್ಲಿಂದ ಇಲ್ಲಿಂದ ಎಲ್ಲಿಗೆ ಹೋಗೋದು
ಅಲ್ಲಿಗೆ? ನೀನು ಹೋಗ್ತಿದ್ಯಲ್ಲ ಇವಾಗ?
ಗೊತ್ತೇ ನಂಗೆ ಯಾವ ಊರು ಅಂತ.
ಅಯ್ಯ, ಗೊತ್ತಿಲ್ಲದೆ ಹೋಗ್ತಿದ್ಯಾ? ಯಾರು ಕರ್ಕೊಂಡು ಹೋಗ್ತಿರೋದು ನಿಂಗೆ?
ನಾನು ಕುಂಕುಟುಂಬ ಸ್ವಾಮೀಜಿ.
ಕುಂಕುಮ ಸ್ವಾಮೀಜಿಗೆ ಹೋಗ್ತಿದ್ಯಾ? ಸ್ವಲ್ಪ ಇದು ಉಸಿರು ಬಿಡು, ಉಸಿರು ಬಿಡು.
ಅದೇ ನಾನು ಸುಮ್ಮನೆ
ಇವತ್ತು HSR ಲೇಔಟಲ್ಲಿ ನಾಟಿ ಕೋಳಿ ಊಟ
ಗಜ ಉಸಿರು ಬಿಡು, ಉಸಿರು ಬಿಡು
ಆಯ್ತಾ?
ಇಲ್ಲಿ.
ಗಜ, ಉಸಿರು ಬಿಡು.
ಮಂಜು ಬರ್ತೀನಿ.
ಬಂಕಲ್ ಪೆಟ್ರೋಲ್ ಖಾಲಿ ಆಗ್ಬಿಟ್ಟಿದೆ. ನಮ್ ಗಜನ್ ಕರ್ಕೊಂಡು ಇವತ್ತು ಪೆಟ್ರೋಲ್ ಹಾಕಿಸ್ಕೊಂಡು ಸೀದಾ ಹೋಗ್ತಾ ಇರೋದೆ. ಗಜಣ್ಣ ಎಲ್ಲಿಗೆ ಹೋಗ್ತಾ ಇರೋದು? ಹಾ, ಗೊತ್ತಿಲ್ದೆ ಹತ್ಬಿಟ್ಟಾ?
ಅಲ್ಲಿ ಹೇಳೋ, ಅಲ್ಲಿ ಏನಂತ
ಬನ್ನಿ ಗಜ ಅವ್ರೆ, ಗಜಕೇಸರಿ ಅವ್ರೆ ಬನ್ನಿ ಇಲ್ಲಿ. ಅಣ್ಣ ಗಜಣ್ಣ, ಬೀಳಿಸ್ತಾ ಗಂಟೆ, ಉದುರ್ತಾ ಗಂಟೆ,
ಖಾಲಿ ಹೋಗ್ಬಿಟ್ಟ.
ಹೇಳ್ತೀನಿ ಕರೆಕ್ಟಾಗಿ ನೋಡ್ಕೋ ಗಂಟೆ ಅಂತ. ಸೊ ನೋಡ್ತಾ ಇರ್ಬೋದು. ಸೊ ಗಾಡಿಗೆ ಪೆಟ್ರೋಲ್ ಸಾರಿ ಡೀಸೆಲ್ ಆಗ್ಬಿಟ್ಟಿದೆ. ಡೀಸೆಲ್ ಹಾಕಿಸ್ಕೊಂಡು ಇವಾಗ ಸೀದಾ ಒಂದು ಗೃಹಪ್ರವೇಶ ಇದೆ, ಆ ಗೃಹಪ್ರವೇಶಕ್ಕೆ ನಮ್ಮ ಬಸಪ್ಪನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನಮ್ಮ ಬಸಪ್ಪ ನೋಡ್ಕೊಳ್ಳೋ ಇನ್ಚಾರ್ಜರ್ ಅಲ್ಲಿದ್ದಾರೆ ನೋಡಿ, ರವಿ ಅಂತ. ಇವರು ನಮ್ಮ ಯೋಗೇಶ್ ಅಣ್ಣವರ ಸ್ವಂತ ಬ್ರದರು. ಬನ್ನಿ ರವಿ ಅವರೇ, ಟೈಮ್ ಆಯ್ತು. ಪೆಟ್ರೋಲ್ ಬಂಕಲ್ಲೂ ಕಾಯಂಗಾಗ್ಬಿಡ್ತು.
ಗಜ ಆಡಾಡು ಒಂದು. ಗಜ ಗಜ ಗೆಸ್ರಿ ಅಮ್ಮ ಗಜಣ್ಣ ಗಜಣ್ಣ ಒಂದು ಹಾಡಾಡಣ.
ಬಿಡ ಬಿಡ. ಹಾ ಬಿಡ ಈಗ.
ಅಣ್ಣ ಅಣ್ಣ
ಏನಾರಣ ಏನಾರಣ
ಒಂದು ಹಾಡಾಡ್ಚಿನಿ, ನಿಂಗೆ ಯಾವ್ದು ಇಷ್ಟ ಬರುತ್ತೆ ಅದು ಹಾಡಾಡು.
ನನಗೆ ಬರಲ್ಲ,
ಬಸಪ್ಪಂದೊಂದು ಹಾಡಾಡು,
ಯಾವ್ದು ಆಡಕ್ಕೆ ಬರಲ್ಲ ಅಂತೀನಿ.
ಹಾಡು. ಬಸಪ್ಪ ಬಸಪ್ಪ ಬಂದ ನೋಡಿ ಬಸಪ್ಪ, ಗೃಹಪ್ರವೇಶಕ್ಕೆ ಹೋಗ್ತಾ ಇದೀವಿ ಕರ್ಕೊಂಡು ಬಸಪ್ಪ, ಓ ಗಜನ್ ಜೊತೆ ಬಸಪ್ಪ, ಆಶೀರ್ವಾದ ತಗೋಬೇಕು ಬಸಪ್ಪಂದು.
ಇಲ್ಲಿ ಬಾ ಮುಂದಕ್ಕೆ.
ಆದ್ರೂ ಅಣ್ಣ ಬತ್ತ ಬತ್ತ ಎಷ್ಟು ವೈಟ್ ಆಗ್ಬಿಟ್ನಲ್ವಾ ನೋಡೋಣ, ಎಷ್ಟು ಕ್ಲೀನ್ ಸ್ಮಾರ್ಟ್ ಆಗ್ಬಿಟ್ಟು ಒಡ್ ಒಡ್ನಂಗಿದ್ದ ನೋಡೋಣ, ಎಷ್ಟು ಕ್ಲೀನಾಗಿ.
ಹಾ ಮತ್ತೆ ಆಫ್ರಿಕಾದಿಂದ ನಡ್ಕಂಡೆ ಬಂದ್ಬಿಟ್ಟವನೆ.
ಏನು ಆಫ್ರಿಕಾ ಅಲ್ಲ ಅಣ್ಣ
ಆಫ್ರಿಕಾದಿಂದ ನಡ್ಕಂಡೆ ಬಂದ್ಬಿಟ್ಟವನೆ.
ಅದು ಯಾವಾಗಲೇ ಹೋಗಿದ್ದೆ
ಅವನು, ಅಂಟಾರ್ಟಿಕಾದಿಂದ ಬಂದಿರೋದು ಇವನು.
ಲೂಸಂಡ
ನನ್ನ ಫ್ರೆಂಡ್ ಬಂದಿದ್ದ ನೋಡ್ತೀನಿ.
ಯಾರು?
ಏ ರೀಜನ್,
ಝೂ ಗಾಡಿಯಿಂದ ಹಂದಿ ಬಂದಾಗ ಬರ್ತಾವನೆ.
ಗಜಮ್ಮ ಗಜಮ್ಮ ಹೊರಡೋಣ.
ಹಾಂ ಆಯ್ತಾ ರೀಜನ್ ಹಾಕಿ
ಇವಾಗ ಎಲ್ಲಿ ಕರ್ಕೊಂಡು ಹೋಗೋದು ನಮ್ಮನ್ನ?
ಗೊತ್ತಿಲ್ಲಪ್ಪ, ಫಂಕ್ಷನ್ ಐತಂತೆ ಬಸ್ಸೊಂದು.
ಫಂಕ್ಷನ್ ಇದೆ, ಒಂದು ಊಟ ಇದೆ ತಾನೆ?
ನಾಷ್ಟ ಮಾಡ್ದೇನು? ಆಯ್ತನಾ?
ಓ ಗೃಹ ಪ್ರವೇಶ ಅಂದ್ರೆ ಊಟ ಇರುತ್ತೆ ಬಿಡು. ನೀನ್ ಅದ್ರ ಮೇಲೆ ಮಲ್ಕೊಂಡ್ರೆ ನೋಡು, ಅದು ನಿನ್ ಮೇಲೆ ಮಲ್ಕೊಂತ ಇದೆ. ಇವತ್ತು ನಾವು ನಮ್ಮ ಬಸಪ್ಪನ್ ಕರ್ಕೊಂಡು ನೋಡ್ತಾ ಇರ್ಬೋದು, ನಮ್ಮ ಬಸಪ್ಪ ಒಳಗಡೆ ಇದ್ದಾರೆ. ನಮ್ಮ ಬಸಪ್ಪನ್ನ ನೋಡ್ಕೊಳ್ಳೋ ಒಬ್ಬರ ಗೋರಕ್ಷಕರು ಇವರೇ, ರವಿ ಅಂತ. ರವಿ ಅವ್ರು ಎಲ್ಲಿಗೆ ಹೋಗ್ತಿದೀವಿ?
ಡ್ಯಾಮ್ಗೊಂಡ್ಲಿಗೆ.
ಏನಕ್ಕೆ?
ಮನೆ ಗುರುಪ್ರವೇಶ ಇದೆ, ಪಾದಪೂಜೆ ಹೋಗ್ತಾ ಬರ್ತಾ.
ಎಲ್ಲಾರು ಮನೆ ಕಟ್ತವ್ರೆ, ನೀವೇ ಕಟ್ತಿಲ್ಲ ಇನ್ನ.
ಹಾಂ, ಕಟ್ಟಣ, ಎಲ್ಲದಕ್ಕೂ ಟೈಮ್ ಬರಬೇಕು.
ಯಾವಾಗ ಬರುತ್ತೆ? ಯಾವಾಗ ಬರುತ್ತೆ ರವಿ ಅವ್ರೇ?
ಬರುತ್ತೆ ಟೈಮ್, ಕಟ್ಟ ಟೈಮ್ ಬರುತ್ತೆ.
ಅದೇ ಯಾವಾಗ? ಓಕೆ, ರವಿ ಅವ್ರಿಗೇನೋ ಟೈಮ್ ಬರುತ್ತಂತೆ, ಬರ್ಲಿ, ಒಳ್ಳೇದಾಗ್ಲಿ.
ಏನಪ್ಪ,
ಸೊ ಹೋಗ್ತಾ ಇದೀವಿ. ಹೆವಿ ಟ್ರಾಫಿಕ್ ಇತ್ತು, ಟ್ರಾಫಿಕ್ ಅಲ್ಲೇ ಗಾಡಿ ತೂರಿಸ್ಕೊಂಡು ಹೋಗ್ತಾ ಇದೀವಿ.
ನಾನು ಪ್ರೋಗ್ರಾಮ್ ಡ್ಯಾಮ್ಗೊಂಡ್ಲೆ. ಹಾಂ,
ಏನ್ ಮಾಡೋದು, ಗ್ರೂಪ್ ರೈಸ್ದವ್ರು ಫೋನ್ ಮಾಡಿ ಫೋನ್ ಮಾಡ್ತವ್ರೆ, ಬಸಪ್ಪ ಇನ್ನ ಬಂದಿಲ್ಲ ಅಂತ.
ಏನು ಜಯಂತನು
ನೋಡ್ಬೋದು ಇಲ್ಲಿ ಆಟೋದವ್ರು ಹಾಕಿಸ್ಕೊಂಡು ಸ್ನೇಹನ ಪ್ರೀತಿನ ಅಂತ. ನಿಮ್ಗೆ ಯಾವ್ದು ಇಷ್ಟ, ಸ್ನೇಹನ ಪ್ರೀತಿನ?
ಬಿಸಿ ಪ್ರೋಗ್ರಾಮ್ ಕಣ, ಪ್ರೋಗ್ರಾಮ್ಗಳು.
ಕಮೆಂಟ್ ಮಾಡಿ.
ಏ ನಿಜ ಪ್ರೋಗ್ರಾಮಲ್ಲಿ ಇದ್ದೀನಿ,
ಅಣ್ಣ ಫುಲ್ಲು ಫೋನಲ್ಲಿ ಬ್ಯುಸಿ ಆಗ್ಬಿಟ್ಟವ್ರೆ.
ನಿಜ ಪ್ರೋಗ್ರಾಮಲ್ಲಿ ಇದ್ದೀನಿ. ಇಲ್ಲಪ್ಪ, ಪ್ರೋಗ್ರಾಮಲ್ಲಿ ಇದ್ದೀನಿ.
ಫೋನ್ ಮಾಡಿನೇ 45 ನಿಮಿಷ ಆಯಿತು, ಇನ್ನೂ ನಾವು ಹೋಗಿಲ್ಲ ಸ್ಪಾಟ್ಗೆ.
ಹಾ, ತ್ಯಾಮಗೊಂಡ್ಲಿಗೆ ಹೋಗಿ ಬರೋದು 2 ಗಂಟೆ 3 ಗಂಟೆ ಆಗ್ಬೋದು ಅನ್ಕೋತೀನಿ.
ಯಾಕಂದರೆ ಹೆವಿ ಟ್ರಾಫಿಕ್ ಇತ್ತು.
2 ಗಂಟೆಗೆಲ್ಲ ಬಂದ್ಬಿಡ್ತೀವಿ. ಇವತ್ತು ಇಲ್ಲ, ಇವತ್ತು ಲಾಸ್ಟ್ ಪ್ರೋಗ್ರಾಮ್ ಇದು.
ತ್ಯಾಮಗೊಂಡ್ಲಲ್ಲಿರೋದು, ಭಾನುವಾರ ಇರೋದ್ರಿಂದ ಸಿಕ್ಕಾಪಟ್ಟೆ ಟ್ರಾಫಿಕ್ಕು.
ನಾಳೆಯಿಂದ ಇಲ್ಲ ಇವತ್ತೆಲ್ಲ
ಯಾಕಂದರೆ ಹೈವೇ ಆಗಿರೋದ್ರಿಂದ ಭಾನುವಾರ ಯಾರೂ ಇರಲ್ಲ ಅನ್ಕೋಬಾರ್ದು, ಬಟ್ ಹೈವೇಗಳಲ್ಲಿ ಊರಿಂದ ಊರಿಂದ ಹೋಗಿ ಊರಿಂದ ಬರೋರು ಇರ್ತಾರೆ.
ಪ್ರೋಗ್ರಾಮ್. ಪ್ರೋಗ್ರಾಮ್ ಯಾವ್ದು ಇಲ್ಲ ನಾಳೆಯಿಂದ. ತ್ಯಾಮಗೊಂಡ್ಲಿಗೆ ಹೋಯ್ತಾ ಇದೀನಿ ತುಮಕೂರು ರೋಡಲ್ಲಿ.
ಹೆವಿ ಟ್ರಾಫಿಕ್ ಇತ್ತು.
ಹಾಂ, ಎಕ್ಸಾಕ್ಟಾಗಿ ಇದು ಡಿ ಮಾರ್ಟ್.
ಸೊ ಹಂಗೂ ನಮ್ಮಣ್ಣ ನಮ್ಮ ಸೇಫ್ಟಿ, ಬಸಪ್ಪನ ಸೇಫ್ಟಿಗೋಸ್ಕರ 55ದಲ್ಲೇ ಹೋಗ್ತವ್ರೆ ಪಾಪ.
ಆ ಕಡೆ ಸೈಡ, ಈ ಕಡೆ ಸೈಡ?
ಸೊ ವೆಯ್ಟ್ ಮಾಡ್ತಾ ಇರಿ, ನಾವು ಅಲ್ಲಿಗೆ ಹೋದ್ಮೇಲೆ ಮತ್ತೆ ಒಂದು ವಿಡಿಯೋ ಮಾಡ್ತೀನಿ.
ತುಮಕೂರಲ್ಲಿ.
ರಿಟರ್ನ್ ಬರ್ತದಲ್ಲ ಅವಾಗ ಹೊರಗಡೆ ಲೇಬಲ್ ಹಾಕ್ತಾರ ಅವ್ರು ಅಲ್ಲಿ. ಹೊರಗಡೆ ಇರ್ತಾರ.